Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ಕೆಲಸ ಎಲ್ಲ ಮುಗೀತು, ಇವಾಗ ತಿಂಡಿ ತಿನ್ನಬೇಕು. ನನ್ನ ಮಗ ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡೋದಾದಮೇಲೆ ನೆಕ್ಸ್ಟು ನನ್ನ ಮಗ ನಾನು ತಿಂಡಿ ತಿಂದುಬಿಟ್ಟು, ನನ್ನ ಮಗನಿಗೂ ಒಂದು ಸ್ವಲ್ಪ ಕೆಲಸ ಇದೆ, ನನಗೂ ಕೂಡ ಕೆಲಸ ಇದೆ. ಏನೆಲ್ಲ ಮಾಡ್ತೀನಿ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ತಟ್ಟೆಯಲ್ಲಿ ನೋಡಿ ಮಜ್ಜಿಗೆ ಮತ್ತು ಪಪ್ಪಾಯ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಒಗ್ಗರಣೆ ಅಂತ ಹೇಳ್ತೀವಿ ನಾವು. ಇದು ಕಡಲೆಪುರಿಯಿಂದ ಮಾಡುವಂಥದ್ದು. ಹಾಗೆ ಕರಿಗಡುಬು ಕೂಡ ಇದೆ. ನಮ್ಮ ತಮ್ಮ ಅವ್ರು ಬಂದಿದ್ದರು. ಒಂದು ಸ್ವಲ್ಪ ಹೂರ್ಣ ಉಳಿದಿತ್ತಲ್ವ, ಆ ಹೂರ್ಣ ಹೋಳಿಗೆ ಮಾಡೋಣ ಅಂತ ಎತ್ತಿಟ್ಟಿದ್ದೆ. ನನ್ನ ಮಗನಿಗೆ ಕರಿಗಡುಬು ತುಂಬ ಇಷ್ಟಪಡ್ತಾನೆ, ಹಾಗಾಗಿ ಕರಿಗಡುಬು ಮಾಡಿದ್ದೀನಿ. ಒಂದು ಐದಾರು ಕರಿಗಡುಬು ಆಗಿದೆ ಅಷ್ಟೇ. ನೆಕ್ಸ್ಟು ಕರಿಗಡುಬು ಜೊತೆ ತುಪ್ಪ ಇದ್ರೇ ಅದರ ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ತುಪ್ಪ ಕೂಡ ಹಾಕ್ತಾಯಿದ್ದೀನಿ. ಈಗ ನನ್ನ ಮಗನಿಗೆ ತಿಂಡಿ ಕೊಟ್ಟು ನಾನು ಕೂಡ ತಿಂಡಿ ತಿಂದು, ನನಗೂ ಕೂಡ ಕರಿಗಡುಬು ತುಂಬ ಇಷ್ಟನೇ. ಹೋಳಿಗೆಗಿಂತ ಕರಿಗಡುಬೇ ಜಾಸ್ತಿ ಇಷ್ಟ. ಕರಿಗಡುಬು ಅಂದರೆ ತಣ್ಣಗಾದ ಮೇಲೆ ಕೂಡ ತಿನ್ಬೋದು. ಹೋಳಿಗೆ ಅಂದರೆ ಬಿಸಿ ಇರುವಾಗಲಷ್ಟೇ ಅದರ ಒಂದು ಟೇಸ್ಟು ಚೆನ್ನಾಗಿರುತ್ತೆ. ಆರಿದ ಮೇಲೆ ಕೂಡ ಚೆನ್ನಾಗಿರುತ್ತೆ ಇಷ್ಟಪಡೋರಿಗೆ. ಬಟ್ ನನಗೆ ಹೋಳಿಗೆ ಬಿಸಿಯಾಗಿರುವಾಗ ಇಷ್ಟ, ಕರಿಗಡುಬು ಕೂಡ ಬಿಸಿಯಾಗಿರುವಾಗ ಇಷ್ಟ, ಆರಿದ ಮೇಲೆ ಚೆನ್ನಾಗಿರುತ್ತೆ.
ಇವಾಗ ನಾನು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ, ಬಟ್ಟೆ ವಾಶ್ ಆಗ್ತಾಯಿದೆ. ಹಾಗೆ ಇವತ್ತಿನ ಕೆಲಸ ಏನಂದರೆ ನೋಡಿ, ಇದು ನಾಲ್ಕು ಬ್ಲೌಸ್ ಇದೆ, ಮೂರು ಸೆಟ್ಟು ಡ್ರೆಸ್ ಇದೆ. ನಾನು ಒಂದು ಸೆಟ್ ಮಾತ್ರ ತೊಗೊಂಡಿದ್ದೀನಿ. ಇವತ್ತು ಯಾವುದೆಲ್ಲ ಅರ್ಜೆಂಟ್ ಇದೆ ನೋಡಿಕೊಂಡು, ಯಾವುದಕ್ಕೆ ಲೈನಿಂಗ್ ಇದೆ, ಯಾವುದಕ್ಕೆ ಲೈನಿಂಗ್ ಇಲ್ಲ, ಯಾವುದಕ್ಕೆ ತರಬೇಕು ಎಲ್ಲನೂ ತೊಗೊಂಡು ಬರ್ತೀನಿ.
ಇದಕ್ಕೆ ಲೈನಿಂಗ್ ಅವರೇ ಕೊಟ್ಟಿದ್ದಾರೆ, ಆಮೇಲೆ ಇದಕ್ಕೂ ಕೂಡ ಅವರೇ ಕೊಟ್ಟಿದ್ದಾರೆ. ಎಲ್ಲನೂ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬ್ಲೌಸ್ಗಳು ನಾನು ತೋರಿಸ್ತೀನಿ. ಯಾವ್ದ್ಯಾವ್ದು ಸ್ಟಿಚಿಂಗ್ ಆಗುತ್ತೆ ಅದಾದಮೇಲೆ, ಆಮೇಲೆ ಕಟ್ಟಿಂಗ್ ಯಾವುದು ಡಿಫ್ರೆಂಟ್ ಇದೆ ಅದನ್ನು ತೋರಿಸ್ತೀನಿ. ಒಟ್ಟಿನಲ್ಲಿ ಎಲ್ಲನೂ ಒಂದೊಂದು ಡಿಸೈನ್ ಬ್ಲೌಸ್ಗಳು ಇದೆ. ಇದಂತೂ ನಾರ್ಮಲ್, ಇದೇನಿಲ್ಲ. ಲೀಫ್ ನೆಕ್ಕು, ಥ್ರೆಡ್ ಪೈಪಿಂಗ್ ಅಷ್ಟೇ. ಇದು ಬಿಟ್ಟರೆ ಬೇರೆ ಫ್ರಿಲ್ ಸ್ಲೀವ್ ಇದೆ ಇದಕ್ಕೆ. ಇದಕ್ಕೆ normal back side boat neck ಇದೆ. ಇದು ಐವಿ ನೆಕ್ಕು. ಆಮೇಲೆ ಇದು ಇದು ಒಂಥರ ಡಿಫ್ರೆಂಟಾಗಿದೆ, ತುಂಬ ಡಿಫ್ರೆಂಟಾಗಿದೆ ಇದು ಬ್ಲೌಸು. ಫಸ್ಟ್ ಟೈಮ್ ನಾನು ಸ್ಟಿಚ್ ಮಾಡ್ತಾ ಇರೋದು ಇದನ್ನು. ನೋಡೋಣ, ನಿಮಗೆ ತೋರಿಸ್ತೀನಿ ನಾನು ಕಟ್ಟಿಂಗು. ತುಂಬ ಈಸಿನೇ ಕಟ್ಟಿಂಗ್, ಏನು ಅಷ್ಟೊಂದು ಡಿಫಿಕಲ್ಟ್ ಇಲ್ಲ. ಡ್ರೆಸ್ ಅಂತೂ ನಾರ್ಮಲ್, ಯಾವುದೇ ಡಿಸೈನ್ ಇಲ್ಲ. Three four sleeve normal dress ಅಷ್ಟೇ. ಈಗ ಇದು ಮೂರಕ್ಕೂ ಲೈನಿಂಗ್ ಬೇಕು. ಇದು ಮೂರಕ್ಕೆ ಲೈನಿಂಗ್ ತೊಗೊಂಬರ್ತೀನಿ. ಇದು ಅರ್ಜೆಂಟ್ ಇದೆ, ಇದು ಇದಕ್ಕೆ ಲೈನಿಂಗ್ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ಲೈನಿಂಗ್ ತಂದುಬಿಟ್ಟು ಕಟ್ಟಿಂಗ್ ಮಾಡಿ ತೋರಿಸ್ತೀನಿ. ಏನಾದರೂ ಹೇಳೋದಿದ್ದರೆ ಮಾತ್ರ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನಾನು ಕಟ್ ಮಾಡ್ತಾ ಇರುವಂಥ ಬ್ಲೌಸು ಈ ಡಿಸೈನು ನೋಡಿ. ಒಬ್ಬೊಬ್ಬರು ಕಟ್ಟಿಂಗು ಯಾವ ಥರ ಡಿಫ್ರೆಂಟಾಗಿರುತ್ತೆ ಅಂದರೆ, ಇದು ಮೆಜರ್ಮೆಂಟ್ ಕೊಟ್ಟಿರುವಂಥ ಬ್ಲೌಸು ನೋಡಿ. ಫ್ರಂಟ್ ಸೈಡ್ಗೂ ಬ್ಯಾಕ್ ಸೈಡ್ಗೆ ಎಷ್ಟು ಗ್ಯಾಪ್ ಇದೆ ನೋಡಿ, ಈ ಥರ ಬಂದಿದೆ.
ಅಂದರೆ ಒಬ್ಬೊಬ್ರ ಕಟ್ಟಿಂಗ್ ಡಿಫ್ರೆಂಟ್ ಆಗಿರುತ್ತೆ. ಇದು ತಪ್ಪು, ನಮ್ಮದೇ ಸರಿ, ಆ ಥರ ಎಲ್ಲ ಹೇಳೋಕ್ಕಾಗಲ್ಲ. ಅವರು ಹಾಗೆ ಕಲಿತಿರ್ತಾರಲ್ಲ, ಹಾಗೆ ಸ್ಟಿಚ್ ಮಾಡ್ತಾರೆ. ಶೋಲ್ಡರ್ ಬಂದು ಇವ್ರದ್ದು ಒಂದು ಸೈಜಿಗೆ ಏಳುವರೆ ಬರುತ್ತೆ. ಇದು ಒಂದು ತರ್ಟಿ ಸಿಕ್ಸ್ ಸೈಜ್ದು ಬ್ಲೌಸು ಈ ಥರ ಇದೆ. ಇದು ಇದೇ ಥರನಾದರೂ ಇಡಿ, ಯಾವ್ದು ಚೇಂಜ್ ಆದರೂ ಮಾಡಿ ಅಂತ ಹೇಳಿದ್ದಾರೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ನಾನು ಇದೇ ಒಂದು ಡಿಸೈನ್ನ ಸ್ಟಿಚ್ ಮಾಡ್ತೀನಿ, ಚೇಂಜ್ ಎಲ್ಲ ಮಾಡಲ್ಲ. ನೆಕ್ಸ್ಟ್ ಇದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡಿದ್ದೀನಿ ಅಂದರೆ ನೋಡಿ, ನೆಕ್ ವಿಡ್ತ್ ಎರಡೂವರೆ ತೊಗೊಂಡಿದ್ದೀನಿ, ಕೆಳಗಡೆ ಮೂರುವರೆ ತೊಗೊಂಡಿದ್ದೀನಿ. ಅಂದರೆ ಇದು ಒಂದು ಶೇಪ್ ಬರಬೇಕಲ್ಲ, ಅದಕ್ಕೋಸ್ಕರ ಒಂದು ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ. ಇದೆಲ್ಲ ಸೇಮ್, ಏನೂ ಚೇಂಜ್ ಇಲ್ಲ. ಶೋಲ್ಡರ್ ಏಳುವರೆ, ಶೋಲ್ಡರ್ ಡೌನ್ ಏಳು ಇಂಚು ತೊಗೊಂಡಿದ್ದೀನಿ. ಇನ್ನೂ ಹಾರ್ಮೋಲ್ ಸುತ್ತಳತೆ ನಾನು ಚೆಕ್ ಮಾಡಿಬಿಟ್ಟು ಸರಿ ಮಾಡ್ಕೊತೀನಿ. ಇನ್ನು ಸ್ಲೀವ್ ಇಲ್ಲಿ ಬರುತ್ತೆ, ಕ್ರಾಸ್ ಬೆಲ್ಟ್ ಪಟ್ಟಿ ಇಲ್ಲಿ ಬರುತ್ತೆ. ಇಲ್ಲಿ ಬ್ಯಾಕ್ ಸೈಡ್ ನಾನು ಇಲ್ಲಿ ಮೂರು ಇಂಚು ತೊಗೊಂಡಿದ್ದೀನಿ, ಹೀಗೆ ಎರಡೂವರೆ. ಆಮೇಲೆ ಇದು ಡ್ರಾಪ್ ಶೇಪ್ ಈ ಥರ ಡ್ರಾ ಮಾಡಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಬರಬೇಕು. ನೆಕ್ಸ್ಟು ಆಮೇಲೆ ರೌಂಡ್ ಕಂಟಿನ್ಯೂ ಆಗಿ ಈ ಥರ ಮಧ್ಯದಲ್ಲಿ ನೋಡಿ, ಈ ಡಿಸೈನ್ ನೋಡಿದ್ರಲ್ವ ಆಗಲೇ, ಈ ಥರ. ಆಮೇಲೆ ಇಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ನಾನು ಕೂಡ ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೀನಿ. ಇಲ್ಲಿ ಕ್ಯಾನ್ವಾಸ್ ಹಾಕಿ ಟರ್ನಿಂಗ್ ಮಾಡ್ಬೋದು, ಅಥವಾ ಎಮ್ಮಿಂಗ್ ಪಟ್ಟಿ ಕೊಡ್ತೀವಿ ಅಲ್ವಾ, ಆ ಥರ ಕೂಡ ಮಾಡ್ಬೋದು. ನಾನು ಕ್ಯಾನ್ವಾಸ್ ಹಾಕಿ ಟರ್ನಿಂಗ್ ಮಾಡಿಬಿಡ್ತೀನಿ. ಆಮೇಲೆ ಇದು ಕಟ್ಟಿಂಗ್ ಮಾಡಬೇಕು, ಮಾರ್ಕಿಂಗ್ ಆಗಿದೆ. ಆಮೇಲೆ ವೇಸ್ಟ್ ಸುತ್ತಳತೆ ಎಷ್ಟಿದೆ ಅಷ್ಟು ನೋಡಿಕೊಂಡು ಇಲ್ಲೊಂದು ಲೈನ್ ಹಾಕಬೇಕು. ಆಮೇಲೆ ಇದು ಎಕ್ಸ್ಟ್ರಾ ಬರುತ್ತಲ್ವ, ಅದರಿಂದ ತೆಗೆದುಬಿಡ್ತೀನಿ. ಇಷ್ಟು ಎಕ್ಸ್ಟ್ರಾ ಬರ್ತಾಯಿದೆ, ಲೈನ್ ಹಾಕಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ಬರ್ತಾಯಿದೆ ಕೆಳಗಡೆ. ಇದಂತೂ ಕಂಪಲ್ಸರಿ ಹಾಕ್ಕೋಬೇಕು ಇನ್ಮೇಲಿಂದ, ನನಗೆ ಮೊದಲು ಗೊತ್ತಿರಲಿಲ್ಲ. ಕಟ್ಟಿಂಗ್ ಆಗಿದೆ ನೋಡಿ, ಈ ಥರ ಬಂದಿದೆ, ಸೇಮ್ ಅದೇ ಡಿಸೈನ್. ಈಗ ಸ್ಟಿಚಿಂಗ್ ಮಾಡ್ತೀನಿ. ಮೇನ್ ಫ್ಯಾಬ್ರಿಕಲ್ಲಿ ಕಟ್ಟಿಂಗ್ ಮಾಡ್ಕೋಬೇಕು. ಮೇನ್ ಫ್ಯಾಬ್ರಿಕಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಕಟ್ಟಿಂಗ್ ಆಯಿತು. ಸ್ಲೀವು, ಫ್ರಂಟ್ ಪಾರ್ಟು, ಆಮೇಲೆ ಕ್ರಾಸ್ ಬೆಲ್ಟ್ ಪಟ್ಟಿ ಎಲ್ಲನೂ ಕಟ್ಟಿಂಗ್ ಆಗಿದೆ. ಈಗ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಮೊದಲಿಗೆ ದಾರ ಸುತ್ಕೊಂಡ್ಬಿಡ್ತೀನಿ.
ಈಗ ಮೊದಲಿಗೆ ಬ್ಯಾಕ್ ಪಾರ್ಟ್ ತೊಗೊತೀನಿ. ಬ್ಯಾಕ್ ಪಾರ್ಟ್ ಮಾತ್ರ ನಾನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಫ್ರಂಟೆಲ್ಲ ಸೇಮ್ ಇರುತ್ತೆ, ಏನು ಚೇಂಜಸ್ ಇರಲ್ಲ. ಈಗ ನಮಗೆ ಯಾವ ಥರ ಸೆಟ್ ಮಾಡ್ಕೋಬೇಕು ಅಂತಂದರೆ, ಮೇನ್ ಫ್ಯಾಬ್ರಿಕ್ ಸೀದಾ ಇರಬೇಕು, ಅದಾದಮೇಲೆ ಲೈನಿಂಗ್ ಇರಬೇಕು, ಕೆಳಗಡೆ ಕ್ಯಾನ್ವಾಸ್ ಇರಬೇಕು. ಕ್ಯಾನ್ವಾಸನ್ನು ನಾವು ಕರೆಕ್ಟಾಗಿ ನೋಡಿ ಇದು ಈ ಮೆಜರ್ಮೆಂಟಿಗೆ ಕಟ್ ಮಾಡ್ಕೋಬೇಕು. ನನಗೀಗ ಇಷ್ಟು ಕ್ಯಾನ್ವಾಸ್ ಬೇಕು, ಅಷ್ಟು ತಗೊತೀನಿ. ನೆಕ್ಸ್ಟ್ ಇಷ್ಟು ಕ್ಯಾನ್ವಾಸ್ ಬೇಕಾಗುತ್ತೆ. ಇದನ್ನು ನಾನು ಕೆಳಗಡೆ ಈ ರೀತಿ ಸೆಟ್ ಮಾಡ್ತೀನಿ ನೀಟಾಗಿ. ಎಲ್ಲ ಕಡೆ ಬರೋ ಥರ ನೋಡಿ ಸೆಟ್ ಮಾಡ್ಕೊಳ್ಳಿ. ಅದಾದಮೇಲೆ ಥರ್ಮಕೋಲಿಗೆ ನಾನು ಗುಂಡು ಸೂಜಿ ಸ್ಟಿಚ್ ಮಾಡೋದಕ್ಕೆ ಜಾಗ ಬಿಟ್ಬಿಟ್ಟು ನಾವು ಪಿನ್ ಹಾಕ್ಕೋಬೇಕಾಗುತ್ತೆ. ಅಭ್ಯಾಸ ಇದ್ದರೂ ಹಾಕ್ಕೊಳ್ಳಿ, ಅಭ್ಯಾಸ ಇಲ್ಲ ಅಂದರೂ ಕೂಡ ಹಾಕ್ಕೊಳ್ಳಿ. ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸ್ಟಿಚ್ ಹಾಕ್ತೀನಿ ಕರೆಕ್ಟಾಗಿ. ಒಂದು ಮಾರ್ಜಿನ್, ಒಂದು ಟೆನ್ಷನ್ ಮಾರ್ಜಿನ್ ಬಿಟ್ಬಿಟ್ಟು ಸ್ಟಿಚ್ ಹಾಕಬೇಕಾಗುತ್ತೆ. ನಿಧಾನಕ್ಕೆ ನಾವು ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ, ಸೇಪ್ ಕೂಡ ನೀಟಾಗಿ ಬರಲ್ಲ. ಗುಂಡು ಸೂಜಿ ಬೇಕಾದ್ರೆ ಸ್ಟಿಚ್ ಮಾಡಬೇಕಾದ್ರೆ ಅಡ್ಡ ಬಂದರೆ ಎತ್ತಿಟ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಗೆ ಹೇಗೆ ಕಂಫರ್ಟಬಲ್ಲು ಹಾಗೆ ಹಾಕ್ಕೊಳ್ಳಿ.
ಒಂದ್ಸಲಿ ನೋಡ್ಕೊಳ್ಳಿ, ಸ್ಟಿಚ್ಚು ಎಲ್ಲಿ ನೀಟ್ ಬಂದಿಲ್ಲ ಅಲ್ಲಿ ಕವರ್ ಮಾಡ್ಕೋಬೇಕಾಗುತ್ತೆ ತಿರ್ಗಾ. ಈಗ ಇಲ್ಲಿ ಸ್ವಲ್ಪ ಕವರ್ ಮಾಡ್ಕೊತೀನಿ ನಾನು, ಕರೆಕ್ಟಾಗಿ ಬಂದಿಲ್ಲ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಬರಲಿಲ್ಲ ಅಂದರೆ ಕವರ್ ಮಾಡ್ಕೋಬೇಕು. ಆಮೇಲೆ ಎಕ್ಸ್ಟ್ರಾ ಕ್ಯಾನ್ವಾಸ್ ಎಲ್ಲ ನಾನು ಕಟ್ ಮಾಡಿಬಿಡ್ತೀನಿ. ಒಂದು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿಬಿಡಬೇಕು. ಕ್ಯಾನ್ವಾಸ್ ಕಟಿಂಗ್ ಆಯಿತು. ಈಗ ಮಧ್ಯದಲ್ಲಿ ಯಾವ ರೀತಿ ಕಟ್ ಮಾಡೋದು ಅಂದರೆ, ಮಧ್ಯದಲ್ಲಿ ನೋಡಿ ಈ ಥರ ಒಂದು ಸೈಡ್ ಕಟ್ ಮಾಡಿಕೊಂಡು ಆಮೇಲೆ ನೀಟಾಗಿ ಲೈನಿಂಗ್ ನೋಡಿ ಯಾವ ರೀತಿ ಕಟ್ ಮಾಡಿರ್ತೀವಿ ಅದೇ ರೀತಿ ಕಟ್ ಮಾಡ್ಬೋದು. ಕಟಿಂಗ್ ಕೂಡ ಆಯಿತು. ನೆಕ್ಸ್ಟ್ ಈಗ ಇದಂತೂ ತುಂಬ ಇಂಪಾರ್ಟೆಂಟು, ಟ್ರಿಮ್ ಮಾಡೋದು. ಸ್ಟಿಚ್ಚು ಹಾಕಿರ್ತೀವಲ್ವಾ, ಸ್ಟಿಚ್ಚುವರೆಗೂ ನೀಟಾಗಿ ಟ್ರಿಮ್ ಮಾಡಬೇಕು. ಆವಾಗ ನೀಟಾಗಿ ಟರ್ನ್ ಆಗುತ್ತೆ, ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ಈ ಥರ ಟ್ರಿಮ್ ಮಾಡ್ಕೋಬೇಕು. ಕತ್ತರಿಲಾದರೆ ಹೆಚ್ಚು ಕಮ್ಮಿ ಕಟ್ಟಾಗುತ್ತೆ, ಅದಕ್ಕೋಸ್ಕರ ನಾನು ಈ ಥರ ಟ್ರಿಮ್ಮರ್ ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಇದನ್ನು ನೋಡಿ ಈ ರೀತಿ ಇನ್ಸೈಡ್ ತೊಗೋಬೇಕಾಗುತ್ತೆ.
ಇಲ್ಲಿ ಕೆಲವೊಬ್ಬರಿಗೆ ಸ್ಟಿಚ್ ಬರೋದು ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಸ್ಟಿಚ್ ಬರೋದು ಇಷ್ಟ ಆಗಲ್ಲ. ಸ್ಟಿಚ್ ಬರೋದು ಇಷ್ಟ ಆಗೋರಿಗೆ ಮೇಲೆ ಸ್ಟಿಚ್ ಹಾಕಬೇಕು. ಸ್ಟಿಚ್ ಬರೋದು ಇಷ್ಟ ಆಗಲ್ಲ ನೋಡಿ, ಅವ್ರಿಗೆ ಏನು ಮಾಡಬೇಕಂದ್ರೆ ಈ ಈ ಥರ ಲೈನಿಂಗ್ ಮೇಲೆ ಮಾತ್ರ ಹಾಕಬೇಕಾಗತ್ತೆ. ನಾನೀಗ ಅದರಲ್ಲಿ ಅಳತೆ ಬ್ಲೌಸಲ್ಲಿ ಮೇಲೆ ಸ್ಟಿಚ್ ಬಂದಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಲೈನಿಂಗ್ ಮೇಲೆ ಹಾಕ್ತೀನಿ. ಅದು ಕೂಡ ತುಂಬ ಈಸಿನೇ, ಅದೇನು ಕಷ್ಟ ಇಲ್ಲ. ತೋರಿಸ್ತೀನಿ ನಾನು ಹಾಕ್ಬಿಟ್ಟು ನಿಮಗೆ. ಟರ್ನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಅದು ಟ್ರಿಮ್ ಮಾಡ್ಕೊಂಡಿರ್ತೀವಿ ಅಲ್ವ, ಅದಾದಮೇಲೆ ನೆಕ್ಸ್ಟು ಈ ಥರ ಒಂದು ಸ್ಟಿಚ್ ಬರೀ ಲೈನಿಂಗ್ ಮೇಲೆ ಹಾಕಬೇಕು. ಲೈನಿಂಗ್ ಮೇಲೆ ಹಾಕಿ ಟರ್ನ್ ಮಾಡಿದ್ರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಮೇನ್ ಫ್ಯಾಬ್ರಿಕ್ ಮೇಲೆ ಯಾವುದೇ ರೀತಿ ಸ್ಟಿಚ್ ಬರಲ್ಲ. ಕೆಲವ್ರಿಗೆ ಆ ಥರ ಇಷ್ಟ ಆಗುತ್ತೆ. ಬ್ಲೌಸ್ ಕಂಪ್ಲೀಟಾಗಿ ರೆಡಿಯಾಗಿದೆ. ಇದು ಫ್ರಂಟ್ ಸೈಡು ಉಕ್ಸ್ ಹಾಕಿಲ್ಲ, ಉಕ್ಸ್ ಹಾಕಬೇಕಿನ್ನು. ಜಸ್ಟ್ ಹಾಗೆ ನಾನು ಸೂಜಿ ಹಾಕಿದ್ದೀನಿ. ನೆಕ್ಸ್ಟು ಬ್ಯಾಕ್ ಸೈಡು ಯಾವ ಥರ ಬಂದಿದೆ ಅಂದರೆ ಬ್ಯಾಕ್ ಸೈಡ್ ಕೂಡ ಈ ರೀತಿ ಬಂದಿದೆ. ಇದೆಲ್ಲ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಅಳತೆ ಬ್ಲೌಸಲ್ಲಿ ಎಷ್ಟು ಗ್ಯಾಪ್ ಬಂದಿತ್ತು, ಇದು ತುಂಬ ಅಂದರೆ ತುಂಬ ಗ್ಯಾಪ್ ಬಂದಿತ್ತು. ನಮ್ಮದು ಅಷ್ಟು ಬಂದಿಲ್ಲ, ಒಬ್ಬೊಬ್ಬರು ಕಟ್ಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಇಲ್ಲಿನೂ ಸ್ಟಿಚ್ ಹಾಕಿದ್ದೀನಿ, ಇಲ್ಲಿ ಕೂಡ ಹೆಮ್ಮಿಂಗ್ ಮಾಡಬೇಕು.